ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತೊಂದು ಒಳ್ಳೆ ರೆಸಿಪಿ ಮಾಡುವ. ಈ ಒಣ ಮೀನಿನ ಚಿಲ್ಲಿಯನ್ನು ನಾವು ಮಾಡುವ. ನಮ್ಮ ಅಜ್ಜಿ ಮಾಡ್ತಿದ್ರು, ಭಾಳ ರುಚಿ ಆಗ್ತದೆ ಇದು. ಇದು ನಂಗೆ ಒಣ ಮೀನು, ನುಂಗೇಲ್ ಮೀನು, ಸುಖಿ ಮಸ್ಲಿ ಅಂತ ಹೇಳ್ತಾರೆ. ಇದರ ರುಚಿ ಅಂದರೆ ತುಂಬ ಸೂಪರ್ ಇರುತ್ತೆ. ಇವತ್ತು ಇದರ ಚಿಲ್ಲಿಯನ್ನು ನಾನು ಮಾಡ್ತೇನೆ. ಚಿಲ್ಲಿ ಹೇಗೆ ಮಾಡೋದು ನೋಡುವ. ಮೊದಲಿಗೆ ಈ ಒಣ ಮೀನಿನಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಇರುತ್ತೆ. ಇದು ಒಂದು ಹದಿನೈದು ನಿಮಿಷ ಈ ಥರ ನೀರಲ್ಲಿ ಹಾಕಿ ಇಡಬೇಕು. ಸರಿ, ನೀರಲ್ಲಿ ಹಾಕಿ ಇಟ್ಟರೆ ಸ್ವಲ್ಪ ಉಪ್ಪು ಹೋಗುತ್ತೆ. ಚಿಲ್ಲಿ ಮಾಡಲಿಕ್ಕೆ ಎರಡು ನೀರುಳ್ಳಿ, ಎರಡು ಹಸಿ ಮೆಣಸಿನಕಾಯಿ, ಒಂದು ಟೊಮೆಟೊ, ಮೂರು ಬಟಾಟೆ ಮತ್ತು ಒಂದು ಇಷ್ಟು ದೊಡ್ಡ ಶುಂಠಿ ಮತ್ತೊಂದು ಆರು ಎಸಳು ಈ ಬೆಳ್ಳುಳ್ಳಿ, ಒಂದೂವರೆ ಟೀ ಸ್ಪೂನ್ ಮೆಣಸಿನ ಹುಡಿ, ಎರಡು ಟೀ ಸ್ಪೂನು ಕೊತ್ತಂಬರಿ ಮತ್ತು ಜೀರಿಗೆ ಹುಡಿ, ಒಂದು ಅರ್ಧ ಟೀ ಸ್ಪೂನ್ ಗರಂ ಮಸಾಲ, ಒಂದು ನಾಲ್ಕು ಐದು ಗಾಂಧಾರಿ ಮೆಣಸು. ಈ ಥರ ನೋಡಿ ನಾನು ಒಣಗಿಸಿ ಇಟ್ಟಿದ್ದೇನೆ ಇದು ಗಾಂಧಾರಿ ಮೆಣಸು, ಮತ್ತು ಒಂದು ಅರ್ಧ ಟೀ ಸ್ಪೂನು ಹಳದಿ. ಇವಾಗ ಈ ಎರಡು ಹಸಿ ಮೆಣಸಿನಕಾಯಿಯನ್ನು ಸ್ವಲ್ಪ ಇದರಲ್ಲಿ ಜಜ್ಜುವ. ಇದು ಹದಿನೈದು ನಿಮಿಷ ನೆನೆಸಿಟ್ಟದ್ದು ನಾನು. ಈಗ ಹದಿನೈದು ನಿಮಿಷ ಆಯಿತು. ಹತ್ತು ಹದಿನೈದು ನಿಮಿಷ ಸಾಕು. ಈ ಥರ ಚೆನ್ನಾಗಿ ತೊಳೆದು ನೀರನ್ನು ಸರಿಗೆ ತೆಗೆದು ಇದನ್ನೀಗ ಕಟ್ ಮಾಡಲಿಕ್ಕಿದೆ. ಕೈಯಲ್ಲಿ ಕೂಡ ಬರುತ್ತೆ ನೋಡಿ ಹೀಗೆ. ಇದರದ್ದು ಈ ಥರ ತೆಗಿಬೇಕು. ಮಳೆಗಾಲಕ್ಕಂತೂ ಒಣ ಮೀನಿನದ್ದೇ ರಸ ಮತ್ತು ಗೆಂಡದಲ್ಲಿ ಕಾಯಿಸಿ ಕೊಡೋದು, ಅದು ಭಾಳ ಟೇಸ್ಟ್ ಆಗುತ್ತೆ. ಚಟ್ನಿ ಅಂತೂ ತುಂಬ ಸೂಪರ್ ಆಗುತ್ತೆ. ಕೆಲವರಿಗೆ ಇಷ್ಟ ಇಲ್ಲ ಒಣ ಮೀನಂದರೆ. ಮತ್ತು ಒಮ್ಮೆ ಈ ಥರ ನಾನು ಮಾಡ್ತೇನೆ ನೋಡಿ, ಈ ಥರ ಚಿಲ್ಲಿ ಮಾಡಿದರೆ ಮತ್ತು ನೀವು ಯಾವಾಗಲೂ ಒಣ ಮೀನು ತಂದು ಆ ಥರನೇ ಮಾಡ್ತೀರಿ, ಅಷ್ಟು ರುಚಿಯಾಗುತ್ತೆ. ಈಗ ನೋಡಿ ಇದರದ್ದೆಲ್ಲ ಮಂಡೆ ಈ ಥರದ್ದೆಲ್ಲ ಈ ಥರ ತೆಗೆದಾಯಿತು, ಕ್ಲೀನ್ ಆಯಿತು. ಇವಾಗ ಕಟ್ ಮಾಡಬೇಕು ನೋಡಿ, ಇಷ್ಟಿಷ್ಟು ದೊಡ್ಡದು ಸೈಜ್ ಮಾಡಿ ಕಟ್ ಮಾಡಬೇಕು. ಈ ಒಣಮೀನು ನಂಗೆ ಮೀನೆಂದೇ ಕಟ್ ಮಾಡಿದೆ ನೋಡಿ, ಈ ಥರ ಪೀಸ್ ಮಾಡಿದ್ದೇನೆ. ಇಷ್ಟಿಷ್ಟು ದೊಡ್ಡ ಪೀಸ್ ಮಾಡಿದರೆ ಸಾಕು. ಆಗ ಈ ಒಣಮೀನನ್ನು ಎಣ್ಣೆಯಲ್ಲಿ ಫ್ರೈ ಮಾಡುವ. ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾಗಿದೆ. ಇವಾಗ ಈ ಒಣಮೀನನ್ನು ಇದಕ್ಕೆ ಹಾಕುವ. ನೀರಿರಬಾರ್ದು, ಸ್ವಲ್ಪ ನೀರು ಸರಿ ತೆಗಿಬೇಕು ಈ ಥರದ್ದು.
ಈ ಥರ ಒಣ ಮೀನು ತಂದಿಟ್ಟರೆ ಪದಾರ್ಥಕ್ಕೆ ಏನಿಲ್ಲದಿದ್ದರೆ ಬೇಗನೆ ಇದು ಒಂದು ಮಾಡ್ಕೊಳ್ಬೋದು. ಒಂದು ಬಟ್ಟಲು ಗಂಜಿ ಊಟ ಕೂಡ ಮಾಡ್ಬೋದು ಇದರಲ್ಲಿ. ಮೊದಲೆಲ್ಲ ಈ ಥರ ಒಣ ಮೀನು ಫ್ರೈ ಮಾಡಿದರೆ ಮತ್ತು ಗೆಂಡದಲ್ಲೆಲ್ಲ ಹಾಕಿದರೆ ಎಲ್ಲರಿಗೂ ಅದರ ಪರಿಮಳ ಬರ್ತಿತ್ತು. ಯಾರ ಮನೆಯಲ್ಲಿ ದುಂಗೇನು ಮೀನು ಕಾಯಿಸಿದ್ರು, ಒಣ ಮೀನು ಕಾಯಿಸಿದ್ರು ಅಂತ ಹೇಳ್ತಿದ್ರು. ಹಾಗೆ ಇದು ಪರಿಮಳ ಬರ್ತದೆ. ಆಯ್ತಿದೆ ಈಗ. ಈ ಥರ ಫ್ರೈ ಆಯಿತು. ಇವಾಗ ಇದೇ ಎಣ್ಣೆಗೆ ಈ ಬಟಾಟೆಯನ್ನು ಹಾಕ್ತಿದ್ದೇನೆ. ನೋಡಿ, ಬಟಾಟೆ ಮೂರು ಬಟಾಟೆ ಈ ಥರ ಕಟ್ ಮಾಡಿದ್ದೇನೆ. ತೊಳೆದು ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಬೇಕು. ಬಟಾಟೆ ಫ್ರೈ ಆಯಿತು. ಇವಾಗ ಬಟಾಟೆಯನ್ನು ತೆಗೆಯುವ. ನೋಡಿ, ಈ ಥರ ಫ್ರೈ ಆಗಬೇಕು ಇದು. ಈ ಚಿಲ್ಲಿಯನ್ನು ನಾವು ಮಾಡುವ. ಬಿಸಲನ್ನು ಇಟ್ಟಿದ್ದೇನೆ. ಎರಡು ಸ್ಪೂನು ಎಣ್ಣೆಯನ್ನು ಹಾಕಬೇಕು. ಅರ್ಧ ಸ್ಪೂನು ಸಾಸಿವೆಯನ್ನು ಹಾಕ್ತಿದ್ದೇನೆ. ಎರಡು ಗಿಡ್ಡ ಮೆಣಸು, ನೋಡಿ ಈ ಥರ ಇದೆ, ಎರಡು ಗಿಡ್ಡ ಮೆಣಸನ್ನು ಹಾಕ್ತಿದ್ದೇನೆ. ಇಷ್ಟೇ ಜೀರಿಗೆ, ಒಂದು ಕಾಲು ಸ್ಪೂನ್ ಕೂಡ ಬೇಡ, ಇಷ್ಟು ಜೀರಿಗೆ. ಒಗ್ಗರಣೆ ಸೊಪ್ಪು, ಬೇಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಜಜ್ಜಿ, ಎರಡು ನೀರುಳ್ಳಿ. ಇದಕ್ಕೆ ಉಪ್ಪು ಅಂದರೆ ಈ ಮೀನೇನಿದೆ ಒಣ ಮೀನು, ಇದರಲ್ಲಿ ಉಪ್ಪು ಇರುತ್ತೆ. ಮತ್ತೆ ನೋಡಿ ನಾವು ಹಾಕಬೇಕು. ಮೊದಲೇ ಹಾಕಿದರೆ ಮತ್ತೆ ಉಪ್ಪು ಜಾಸ್ತಿ ಆಗುತ್ತೆ. ಸ್ವಲ್ಪ ಫ್ರೈ ಆಗಲಿ ಇದು. ಟೊಮೆಟೊನ ಹಾಕ್ತಿದ್ದೇನೆ. ಇವಾಗ ಇದು ಫ್ರೈ ಆಗಲಿ. ಈಗಿನ ಮಕ್ಕಳಿಗೆ, ಈಗಿನ ಯುವ ಪೀಳಿಗೆಗೆಲ್ಲ ಒಣ ಮೀನೆಂದರೆ ಆಗುದಿಲ್ಲ. ಅಪ್ಪ ಅದು ವಾಸನೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ಒಣ ಮೀನು ಈ ಥರ ಮಾಡಿಕೊಟ್ರೆ ಅವರಿಗೆ ಗೊತ್ತಾಗುದಿಲ್ಲ. ಚಿಲ್ಲಿ ಅಂತ ಕೊಡಿ, ಅವರು ಊಟ ಮಾಡ್ತಾರೆ. ಫ್ರೈ ಆಗಿದೆ ಇದು ಟೊಮೆಟೊ ಮತ್ತು ನೀರುಳ್ಳಿ ಎಲ್ಲ. ಈಗ ಮಸಾಲೆನ ಹಾಕ್ತಿದ್ದೇನೆ. ಇದು ಎರಡು ಟೀ ಸ್ಪೂನು ಕೊತ್ತಂಬರಿ ಜೀರಿಗೆ ಪೌಡರು, ಗರಂ ಮಸಾಲ ಪೌಡರು, ಮತ್ತು ಮೆಣಸಿನ ಹುಡಿ, ಗಾಂಧಾರಿ ಮೆಣಸು, ಮತ್ತು ಈ ಹಳದಿ. ಹಳದಿ ಸ್ವಲ್ಪ ಹಾಕಬೇಕು, ಇಲ್ಲಾಂದರೆ ಸ್ವಲ್ಪ ಸ್ಮೆಲ್ ಇರುತ್ತಲ್ಲ. ಇವಾಗ ಇದನ್ನು ಮಿಕ್ಸ್ ಮಾಡುವ. ಎಣ್ಣೆಯಲ್ಲಿ ಫ್ರೈ ಮಾಡಿದ ಬಟಾಟೆನ ಹಾಕ್ತಿದ್ದೇನೆ. ಒಣ ಮೀನು ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಟದ್ದು.
ಬಾಯಿ ರುಚಿ ಉಂಟು. ಒಣ ಮೀನನ್ನು ಹಾಕ್ತಾ ಇದ್ದೇನೆ ಇದಕ್ಕೆ. ಥರ ಮಿಕ್ಸ್ ಮಾಡುವ. ಸ್ವಲ್ಪ ಮಿಕ್ಸ್ ಆಗಲಿಕ್ಕೋಸ್ಕರ ನೀರು ಹಾಕ್ತಿದ್ದೇನೆ. ಒಂದು ಅರ್ಧ ಲೋಟ ನೀರು ಹಾಕಿ ಇವಾಗ ಇದನ್ನು ಮಿಕ್ಸ್ ಮಾಡಿ. ನೀರು ಹಾಕದಿದ್ರೆ ಈ ಮಸಾಲೆ ಎಲ್ಲ ತಾಗುದಿಲ್ಲ ಇದಕ್ಕೆ, ಸರಿ ತಾಗಬೇಕಲ್ಲ ಸ್ವಲ್ಪ. ಇವಾಗ ಉಪ್ಪು ನೋಡಬೇಕು. ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಬೋದು. ಉಪ್ಪು ನೋಡುವ ಹೇಗೆ ಆಗಿದೆ ಅಂತ. ಸರಿ ಉಂಟು. ಹುಳಿ ಅಂದರೆ ಟೊಮೆಟೊ ಹಾಕಿದ್ದೇನಲ್ಲ, ಹುಳಿ ಬೇಕಂತಿಲ್ಲ. ಬೇಕಾದರೂ ಹುಳಿ ರಸ, ಹುಣಸೆಹಣ್ಣಿನ ರಸ ಹಾಕ್ಬೋದು. ಟೊಮೆಟೊ ಹಾಕಿದರೆ ಅದು ಬೇಕಂತಿಲ್ಲ. ಉಪ್ಪು ಕೂಡ ಸರಿ ಉಂಟು. ಎರಡು ನಿಮಿಷ ಮುಚ್ಚಳ ಮುಚ್ಚಿಡುವ. ಸಾಕು, ಎರಡು ನಿಮಿಷ ಆಯಿತು ನೋಡಿ. ಆ ಚಿಲ್ಲಿ ಸೂಪರ್ ಆಗಿದೆ. ಗೊತ್ತೇ ಆಗೋದಿಲ್ಲ ಒಣ ಮೀನಿನ ಚಿಲ್ಲಿ ಅಂತ. ಇದು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡುವ. ನಂಗೆ ಒಣ ಮೀನಿನ ಚಿಲ್ಲಿ ರೆಡಿಯಾಗಿದೆ. ಇವಾಗ ಟೇಸ್ಟ್ ಮಾಡುವ. ಇಲ್ಲಿ ಗಂಜಿ ಕೂಡ ರೆಡಿ ಇದೆ. ಗಂಜಿಗೆ ಸ್ವಲ್ಪ ಮೊಸರನ್ನು ಕೂಡ ಹಾಕಿದ್ದೇನೆ. ಅದು ತುಂಬ ಸಖತ್ತಾಗ್ತದೆ. ಹ್ಮ್ ಸೂಪರ್ ಸಖತ್ತಾಗಿದೆ. ಇದು ಒಣ ಮೀನಿನ ಚಿಲ್ಲಿ ಅಂತ ಯಾರು ಹೇಳಲಿಕ್ಕಿಲ್ಲ, ಅಷ್ಟು ಟೇಸ್ಟ್ ಆಗಿದೆ. ಗಂಜಿ ಕೂಡ ಊಟ ಮಾಡುವ. ಎಲ್ಲ ಮೊಸರು ಹಾಕಿ ನನ್ನ ಅಜ್ಜಿ ಹೀಗೆ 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 ಮಾಡಿ ತಿಂತಿದ್ರು. ಹೀಗೆ ಹೀಗೆ ಮಾಡಿ ಮತ್ತೆ ಹೀಗೆ ಮಾಡಿ. ಹ್ಮ್ ಎಂಥ ರುಚಿ ಮಾರ್ರೆ ಹಬ್ಬ. ನಾನು ಇದು ಚಿಲ್ಲಿ ಮತ್ತು ಗಂಜಿಯನ್ನು ಖಾಲಿ ಮಾಡ್ತೇನೆ. ನೀವು ಕೂಡ ಬೇಗ ಹೋಗಿ ಒಣ ಮೀನು ತಂದು ಬಟಾಟೆ ಹಾಕಿ ಈ ಥರ ಚಿಲ್ಲಿ ಮಾಡಿ ಊಟ ಮಾಡಿ. ವಿಡಿಯೋ ಎಂಡ್ ಮಾಡ್ತೇನೆ. Thank you, bye.